ಸರ್ಕಾರಕ್ಕೆ ಆರ್ಥಿಕ ಸಲಹೆಯನ್ನ ನೀಡೋದಕ್ಕೆ ವಿದೇಶಿ ಕಂಪನಿಯನ್ನ ನಿಯೋಜನೆ ಮಾಡಿರೋದು ಈಗ ಪ್ರತಿಪಕ್ಷದ ಆಕ್ರೋಶಕ್ಕೆ ಕಾರಣ ಆಗಿದೆ. ಇದಕ್ಕಾಗಿಯೇ ಸರ್ಕಾರ 9.5 ಕೋಟಿ ರೂಪಾಯಿಯನ್ನ ವಿದೇಶಿ ಕಂಪನಿಗೆ ಕೊಟ್ಟಿದೆ. ನಮ್ಮಲ್ಲೇ ಸಾಕಷ್ಟು ಪ್ರತಿಭಾನ್ವಿತ ಕಂಪನಿಗಳು ಇದ್ದಾಗ ಮುಖ್ಯಮಂತ್ರಿಗಳು ವಿದೇಶಿ ಕಂಪನಿಗೆ ಕೈ ಚಾಚಿರೋದು ಯೋಗ್ಯವಲ್ಲ ಅಂತ ಹೇಳಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಆರ್ಥಿಕ ಸಲಹೆಗಾಗಿ ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ನಿಯೋಜನೆ ಮಾಡಿರೋದು ಈಗ ಬಿಜೆಪಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರಕ್ಕೆ ಆರ್ಥಿಕ ಸಲಹೆಯನ್ನ ನೀಡುವ ಕೆಲಸವನ್ನ ಈ ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಮಾಡಲಿಕ್ಕಿದೆ. ವಿದೇಶಿ ಕಂಪನಿಗೆ ಈ ರೀತಿ ನೀಡಿರೋದು ಬಿಜೆಪಿಯ ಕೆಂಗಣ್ಣಿಗೆ ಗುರಿಯಾಗಿದೆ. ಮುಖ್ಯಮಂತ್ರಿಗಳು ವಿದೇಶಿ ಕಂಪನಿ ಮುಂದೆ ಕೈ ಚಾಚಿರೋದು ಸರಿಯಲ್ಲ. ನಮ್ಮಲ್ಲೇ ಸಾಕಷ್ಟು ಪ್ರತಿಭಾನ್ವಿತರು ಇದ್ರು, ವಿದೇಶಿ ಕಂಪನಿಗೆ 9.5 ಕೋಟಿ ರೂಪಾಯಿ ಕೊಟ್ಟಿರೋ ಅವಶ್ಯಕತೆ ಏನಿತ್ತು? ಬಹುಶಃ ಇದರಲ್ಲೂ ಲೂಟಿ ಮಾಡೋಕೆ ಪ್ಲಾನ್ ಮಾಡಿರಬಹುದು ಈ ಸಿಎಂ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಿ ಆರ್ ಅಶೋಕ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಈಗೇನು ಮಾಡಿದ್ದಾರೆ, ಆದಾಯವನ್ನು ಜಾಸ್ತಿ ಮಾಡ್ಕೊಳೋ ಅಂಥದ್ದಕ್ಕೆ ಬೋಸ್ಟನ್ ಅನ್ನೋ ವಿದೇಶಿ ಕಂಪನಿಯನ್ನು ನೇಮಕ ಮಾಡಿಕೊಂಡು ಅವ್ರಿಗೊಂದು ಸುಮಾರು ಒಂದು 10 ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಅಂದರೆ ಇಷ್ಟು ದಿನ ಸಿದ್ದರಾಮಯ್ಯ ನಾನು ಚಾಂಪಿಯನ್, 14 ಬಡ್ಜೆಟನ್ನು ಮನ್ನಣೆ ಮಾಡಿದ್ದೀನಿ, ನನಗಿರೋಷ್ಟು ಜ್ಞಾನ ಈ ಪ್ರಪಂಚದಲ್ಲೇ ವರ್ಲ್ಡಲ್ಲೇ ಯಾವನಿಗೂ ಇಲ್ಲ, ಅಮೇರಿಕಾದವ್ರಿಗೂ ಇಲ್ಲ, ಜರ್ಮನ್ನವ್ರಿಗೂ ಇಲ್ಲ, ಜಪಾನ್ನವ್ರಿಗೂ ಇಲ್ಲ. ನಾನು ಅಂತ ಇದ್ದ, ನಾನು ನಾನು ಅನ್ನೋ ದುರಹಂಕಾರ, ನಾನು ಎನ್ನೋ ಅಹಂಭಾವ ಎಲ್ಲೋಯ್ತು ಈಗ? ಎಲ್ಲೋಯ್ತು ಸಿದ್ದರಾಮಯ್ಯನವರೇ? ನಾನು ಬಿಟ್ಟರೆ ಪ್ರಪಂಚದಲ್ಲಿ ಯಾವರು ಇಲ್ಲ ಅಂತ ಹೇಳ್ತಾ ಇದ್ದೆಲ್ಲ, ಈಗ ಎಲ್ಲೋಯ್ತು ನಿನ್ನ ಅಹಂಕಾರದ ಮಾತುಗಳು?
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಾನೇ ಫೈನಾನ್ಸ್ ಅಂದರೆ ನಾನೇ, ಸಿದ್ದರಾಮಯ್ಯ ಅಂದರೆ ಫೈನಾನ್ಸು ಫೈನಾನ್ಸ್.
ಸರ್ಕಾರಕ್ಕೆ ಆರ್ಥಿಕ ಸಲಹೆಯನ್ನ ನೀಡೋದಕ್ಕೆ ವಿದೇಶಿ ಕಂಪನಿಯನ್ನ ನಿಯೋಜನೆ ಮಾಡಿರೋದು ಈಗ ಪ್ರತಿಪಕ್ಷದ ಆಕ್ರೋಶಕ್ಕೆ ಕಾರಣ ಆಗಿದೆ. ಇದಕ್ಕಾಗಿಯೇ ಸರ್ಕಾರ 9.5 ಕೋಟಿ ರೂಪಾಯಿಯನ್ನ ವಿದೇಶಿ ಕಂಪನಿಗೆ ಕೊಟ್ಟಿದೆ. ನಮ್ಮಲ್ಲೇ ಸಾಕಷ್ಟು ಪ್ರತಿಭಾನ್ವಿತ ಕಂಪನಿಗಳು ಇದ್ದಾಗ ಮುಖ್ಯಮಂತ್ರಿಗಳು ವಿದೇಶಿ ಕಂಪನಿಗೆ ಕೈ ಚಾಚಿರೋದು ಯೋಗ್ಯವಲ್ಲ ಅಂತ ಹೇಳಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಆರ್ಥಿಕ ಸಲಹೆಗಾಗಿ ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ನಿಯೋಜನೆ ಮಾಡಿರೋದು ಈಗ ಬಿಜೆಪಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸರ್ಕಾರಕ್ಕೆ ಆರ್ಥಿಕ ಸಲಹೆಯನ್ನ ನೀಡುವ ಕೆಲಸವನ್ನ ಈ ಬೋಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಮಾಡಲಿಕ್ಕಿದೆ. ವಿದೇಶಿ ಕಂಪನಿಗೆ ಈ ರೀತಿ ನೀಡಿರೋದು ಬಿಜೆಪಿಯ ಕೆಂಗಣ್ಣಿಗೆ ಗುರಿಯಾಗಿದೆ. ಮುಖ್ಯಮಂತ್ರಿಗಳು ವಿದೇಶಿ ಕಂಪನಿ ಮುಂದೆ ಕೈ ಚಾಚಿರೋದು ಸರಿಯಲ್ಲ. ನಮ್ಮಲ್ಲೇ ಸಾಕಷ್ಟು ಪ್ರತಿಭಾನ್ವಿತರು ಇದ್ರು, ವಿದೇಶಿ ಕಂಪನಿಗೆ 9.5 ಕೋಟಿ ರೂಪಾಯಿ ಕೊಟ್ಟಿರೋ ಅವಶ್ಯಕತೆ ಏನಿತ್ತು? ಬಹುಶಃ ಇದರಲ್ಲೂ ಲೂಟಿ ಮಾಡೋಕೆ ಪ್ಲಾನ್ ಮಾಡಿರಬಹುದು ಈ ಸಿಎಂ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಿ ಆರ್ ಅಶೋಕ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಈಗೇನು ಮಾಡಿದ್ದಾರೆ, ಆದಾಯವನ್ನು ಜಾಸ್ತಿ ಮಾಡ್ಕೊಳೋ ಅಂಥದ್ದಕ್ಕೆ ಬೋಸ್ಟನ್ ಅನ್ನೋ ವಿದೇಶಿ ಕಂಪನಿಯನ್ನು ನೇಮಕ ಮಾಡಿಕೊಂಡು ಅವ್ರಿಗೊಂದು ಸುಮಾರು ಒಂದು 10 ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದಾರೆ. ಅಂದರೆ ಇಷ್ಟು ದಿನ ಸಿದ್ದರಾಮಯ್ಯ ನಾನು ಚಾಂಪಿಯನ್, 14 ಬಡ್ಜೆಟನ್ನು ಮನ್ನಣೆ ಮಾಡಿದ್ದೀನಿ, ನನಗಿರೋಷ್ಟು ಜ್ಞಾನ ಈ ಪ್ರಪಂಚದಲ್ಲೇ ವರ್ಲ್ಡಲ್ಲೇ ಯಾವನಿಗೂ ಇಲ್ಲ, ಅಮೇರಿಕಾದವ್ರಿಗೂ ಇಲ್ಲ, ಜರ್ಮನ್ನವ್ರಿಗೂ ಇಲ್ಲ, ಜಪಾನ್ನವ್ರಿಗೂ ಇಲ್ಲ. ನಾನು ಅಂತ ಇದ್ದ, ನಾನು ನಾನು ಅನ್ನೋ ದುರಹಂಕಾರ, ನಾನು ಎನ್ನೋ ಅಹಂಭಾವ ಎಲ್ಲೋಯ್ತು ಈಗ? ಎಲ್ಲೋಯ್ತು ಸಿದ್ದರಾಮಯ್ಯನವರೇ? ನಾನು ಬಿಟ್ಟರೆ ಪ್ರಪಂಚದಲ್ಲಿ ಯಾವರು ಇಲ್ಲ ಅಂತ ಹೇಳ್ತಾ ಇದ್ದೆಲ್ಲ, ಈಗ ಎಲ್ಲೋಯ್ತು ನಿನ್ನ ಅಹಂಕಾರದ ಮಾತುಗಳು? ನಾನೇ ಫೈನಾನ್ಸ್ ಅಂದರೆ ನಾನೇ, ಸಿದ್ದರಾಮಯ್ಯ ಅಂದರೆ ಫೈನಾನ್ಸು ಫೈನಾನ್ಸ್.